ಮನೆ ಮನೆ ಭೇಟಿ ಮಾಡ್ತೀವಿ. ಕೂಲಿ ಮಾತ್ರ ಪಾವತಿ ಆಗಿರ್ತಾವಲ್ಲ, ಅವ್ರ ಮನೆ ಮನೆ ಭೇಟಿ ಮಾಡ್ತೀವಿ. ಆಮೇಲೆ ಕಾಮಗಾರಿಗಳ ಸ್ಥಳ ಭೇಟಿ ಮಾಡ್ತೀವಿ. ಅಲ್ಲಿ ಯಾವ್ಯಾವ ಊರುಗಳಲ್ಲಿ ಯಾವ್ಯಾವ ಕಾಮಗಾರಿ ಆಗಿದೆ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡಿ ಕಡೆಯದಾಗಿ ಏನ್ ಮಾಡ್ತೀವಿ, ನಾವು ಒಂದು ಸಭೆ ಮಾಡ್ತೀವಿ. ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಮಾಡ್ಬಿಟ್ಟು ತಮ್ಮ ಮುಂದೆ ಗ್ರಾಮಸ್ಥರ ಮುಂದೆ ಮನ್ನಣೆ ಮಾಡ್ತೀವಿ, ಇಂತಿಂಥ ಕಾಮಗಾರಿ ಅನುಷ್ಠಾನ ಆಗಿದೆ ಅಂತ ಹೇಳ್ಬಿಟ್ಟು ಮನ್ನಣೆ ಮಾಡಿ ಇವೆಲ್ಲ ಇದಾದ್ಮೇಲೆ ನಾವು ಸರ್ಕಾರಕ್ಕೆ ಒಂದು ವರದಿ ನೀಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಟ್ಟಾರೆಯಾಗಿ ಗ್ರಾಮ ಪಂಚಾಯತಿ ಅಂದ್ರೆ
136.
ಈ ಇತರ ಅನುಷ್ಠಾನ ಅಂದ್ರೆ ತೋಟಗಾರಿಕೆ, ರೇಷ್ಮೆ, ಅರಣ್ಯ, ಇದು ಒಟ್ಟಾರೆಯಾಗಿ ಇತರ ಅನುಷ್ಠಾನ ಇಲಾಖೆಗಳೆಲ್ಲ ಸೇರಿ ಒಂದು 136 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಇದಕ್ಕೆ ಒಂದು 79,00,988 ರೂಪಾಯಿ ಕೂಲಿಯಾಗಿ ನೇರವಾಗಿ ಏನ್ ಕೆಲಸ ಮಾಡಿರ್ತಾರೋ ಫಲಾನುಭವಿಗಳಿಗೆ ಅವ್ರ ಖಾತೆಗೆ ಬಿಡುಗಡೆ ಆಗಿರ್ತದೆ. 51,96,764 ರೂಪಾಯಿ ಸಾಮಗ್ರಿ ಮತ್ತು ಏನು ಅನುಷ್ಠಾನ ಮಾಡೋದಕ್ಕೆ ಏನು ಕಮ್ಯುನಿಟಿ ಅವ್ರಿಗೆ ಮತ್ತು ಇಂಡಿವಿಜುವಲ್ ಅವ್ರಿಗೆ ಸಾಮಗ್ರಿಯಾಗಿ ಪಾವತಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಾವು ಯಾವ್ಯಾವ ಕಾಮಗಾರಿಗಳನ್ನು ನಾವು ಅನುಷ್ಠಾನ ಮಾಡ್ಕೊಬೋದು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂದ್ರೆ ವೈಯಕ್ತಿಕವಾಗಿ ನಾವು ಮನೆಗೆ ವೈಯಕ್ತಿಕ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಬೋದು ಮತ್ತೆ ಸಮುದಾಯ ಆಧಾರಿತ ಕಾಮಗಾರಿಗಳನ್ನು ಸಹ ನಾವು ಅನುಷ್ಠಾನ ಮಾಡ್ಕೊಬೋದು. ವೈಯಕ್ತಿಕವಾಗಿ ನಾವು ಗ್ರಾಮ ಪಂಚಾಯತಿಯನ್ನು ಹೊರತುಪಡಿಸಿ ತೋಟಗಾರಿಕೆ ಇಲಾಖೆಯಿಂದ ಮಾಡ್ಕೊಬೋದು. ತೋಟಗಾರಿಕೆ ಇಲಾಖೆಯಿಂದ ನಾವು ಈಗ ಈ ಭಾಗದಲ್ಲಿ ಎಲ್ಲ ನಮ್ಗೆ ಬಂದಿರೋದು ಕುಂಬಳಹಳ್ಳಿ ಗ್ರಾಮ ಪಂಚಾಯತಿ ಅಂತ ಎಲ್ಲ ಗುಲಾಬಿ ನಾಟಿ ಮಾಡ್ಕೊಂತಿದ್ದಾರೆ ತೋಟಗಾರಿಕೆ ಇಲಾಖೆ. ಅದು ಬಿಟ್ಟು ತೋಟಗಾರಿಕೆ ಇಲಾಖೆಯಿಂದ ಇನ್ನು ಮಾವು ನಾಟಿ ಮಾಡ್ಕೊಬೋದು, ಬಾಳೆ ನಾಟಿ ಮಾಡ್ಕೊಬೋದು, ಈ ತರ ಹಲವಾರು ಕಾಮಗಾರಿಗಳಿದೆ ತೋಟಗಾರಿಕೆ ಇಲಾಖೆಯಿಂದ. ಕೃಷಿ ಇಲಾಖೆಯಿಂದ ಸಹ ನಾವು ಸದುಪಯೋಗ ಪಡಿಸ್ಕೊಬೋದು. ಅಂದ್ರೆ ಕೃಷಿ ಇಲಾಖೆಯಿಂದ ನಾವು ನಮ್ಮ ತೋಟದಲ್ಲಿ ಬದು ಹಾಕೊಬೋದು, ತೋಟದ ಸುತ್ತಲೂ ಮಣ್ಣು ಸವದದೇ ಇರೋದಕ್ಕೆ ಬದು ಹಾಕೊಬೋದು. ಮತ್ತೆ ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಳ್ಳೋದು ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ. ರೇಷ್ಮೆ ಇಲಾಖೆಯಿಂದ ಯಾರಾದ್ರೂ ರೇಷ್ಮೆ ಬೆಳೆಗಾರರಿದ್ರೆ ಅವರು ಹೊಸದಾಗಿ ನಾಟಿ ಮಾಡೋದಕ್ಕೂ ಸಹ ರೇಷ್ಮೆ ಇಲಾಖೆಯಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಅರಣ್ಯ ಇಲಾಖೆಯಿಂದ ವೈಯಕ್ತಿಕವಾಗಿ ಮಾಡ್ಕೊಬೋದು, ಇಲ್ಲ ಸಮುದಾಯ ಆಧಾರಿತವಾಗಿ ಮಾಡ್ಕೊಬೋದು. ಅರಣ್ಯ ಇಲಾಖೆಯಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವೈಯಕ್ತಿಕವಾಗಿ ಏನಂದ್ರೆ ನಮ್ಮ ತೋಟದಲ್ಲಿ ವೈಯಕ್ತಿಕವಾಗಿರುವಂತಹ ಅರಣ್ಯೀಕರಣ ಅಂತ ಸಸಿಗಳನ್ನು ನೆಟ್ಕೊಳ್ಳೋದು. ಅಂದ್ರೆ ವೈಯಕ್ತಿಕ ಏನು ಬೇವು, ಗಂಧ, ಶ್ರೀಗಂಧ, ಹೆಬ್ಬೇವು ಈ ತರ ಹಲವಾರು ಕಾಮಗಾರಿ ಸಸಿಗಳಿರುವಂತ ಅರಣ್ಯೀಕರಣ ಸಸಿಗಳನ್ನ ವೈಯಕ್ತಿಕವಾಗಿ ನಮ್ಮ ತೋಟದಲ್ಲಿ ನೋಡ್ಕೊಬೋದು. ಆದ್ರಿಂದ ಸಮುದಾಯದಂತೆ ಎಲ್ಲಾದ್ರೂ ಶಾಲೆ ಇರ್ತವೆ, ಪಂಚಾಯತಿ ಇರ್ತವೆ, ಅಲ್ಲಲ್ಲಿ ಸಮುದಾಯ ಕಾಮಗಾರಿಗಳನ್ನು ಸಹ ನಾವು ಗುಣತೋಪು ಮಾಡ್ಕೊಬೋದು. ಸಮುದಾಯ ಆಧಾರಿತವಾಗಿ ಅವನ್ನ ಮಾಡ್ಕೊಳಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಇಷ್ಟೆಲ್ಲ ಕಾಮಗಾರಿಗಳಿದೆ ಅಲ್ಲ, ಗ್ರಾಮ ಪಂಚಾಯತಿಯಿಂದ ಸಹ ನಾವು ವೈಯಕ್ತಿಕವಾಗಿ ಒಂದು ಒಂದಿಷ್ಟು ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಳ್ಳೋ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಏನು ಚರಂಡಿಗಳು ಮಾಡಕ್ಕೆ ಆಗದೆ ಇರುವಂತ ಸ್ಥಳಗಳಿರ್ತಾವಲ್ಲ, ಅವ್ರ ಮನೆಗಳ ಹತ್ರ ಸೋಪು ತಂದ್ಕೊಡ್ತಾರೆ. ಅಂದ್ರೆ ಆ ಚರಂಡಿ ನೀರು ಬೇರೆ ಕಡೆ ನಿಂತು ಏನ್ ಸೊಳ್ಳೆ ಅದು ಇದಾಗಿ ರೋಗಗಳು ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ರಿಂಗ್ ಹೊಡೆದ್ಬಿಟ್ಟು, 3 ರಿಂಗ್ ಹೊಡೆದ್ಬಿಟ್ಟು ಜಲ್ಲಿ ಇದೆಲ್ಲ ಹಾಕೊಂಡು ಸೋಪ್ ಫಿಟ್ ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಅದು ಸಮೇತ ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಕಾರ್ಯ ಯೋಜನೆಯಲ್ಲಿ ನಾವು ಅನುಷ್ಠಾನ ಮಾಡ್ಕೊಬೋದು. ಅದೇ ರೀತಿಯಾಗಿ ಎಲ್ಲರೂ ದನ ಶೆಡ್, ಏನ್ ಶೆಡ್ ಇರ್ತಾವಲ್ಲ, ದನ ಶೆಡ್ ಕಟ್ಕೊಬೋದು, ಮೇಕೆ ಶೆಡ್ ಕಟ್ಕೊಬೋದು, ಕುರಿ ಶೆಡ್ ಕಟ್ಕೊಬೋದು. ಈ ಗ್ರಾಮ ಪಂಚಾಯತಿಯಲ್ಲಿ ವೈಯಕ್ತಿಕವಾಗಿ ಏನು ಗ್ರಾಮ ಪಂಚಾಯತಿಯಿಂದ ಗ್ರಾಂಟ್ ಆಗಿರುತ್ತಲ್ಲ ಮನೆ, ಗ್ರಾಮ ಪಂಚಾಯತಿಯಿಂದ ಗ್ರಾಂಟ್ ಆಗಿರೋ ಮನೆಗೆ ಮಾತ್ರ ಇಲ್ಲಿ 90 ದಿವಸಗಳ ಮ್ಯಾಂಡೇಟ್ಸ್ ಅಂತ ಕೊಡ್ತಾರೆ ನರೇಗಾ ಯೋಜನೆಯಲ್ಲಿ. ನಾವು ಸ್ವಂತ ಕಟ್ತಾ ಇದ್ದೀವಿ, ನಮಗೂ ಒಂದು 90 ಮ್ಯಾಂಡೇಟ್ಸ್ ಕೊಡ್ತಾರೆ ಅಂದ್ರೆ ಈ ಯೋಜನೆಯಲ್ಲಿ ಅವಕಾಶ ಇರೋದಿಲ್ಲ. ಏನು ಗ್ರಾಮ ಪಂಚಾಯತಿಯಿಂದ ಗ್ರಾಂಟ್ ಆಗಿರೋ, ಸರ್ಕಾರದಿಂದ ಗ್ರಾಂಟ್ ಆಗಿರೋ ಮನೆಗಳಿಗೆ ಇದು ಅನ್ವಯ ಆಗುತ್ತೆ. ಅದೇ ರೀತಿ ತೋಟಗಾರಿಕೆ ಇಲಾಖೆಯಿಂದ ದಾಳಿಂಬೆ, ಪಪ್ಪಾಯ, ಕರಿಬೇವು, ಸೀಬೆ, ನೇರಳೆ, ಸೀತಾಫಲ, ಇದು ಹಲವಾರು ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಬೋದು. ಮತ್ತೆ ಇಲ್ಲಿ ನಾವು ನರೇಗಾ ಯೋಜನೆಯಲ್ಲಿ ರಸ್ತೆಗಳು ವೈಯಕ್ತಿಕವಾಗಿ ರಸ್ತೆಗಳು ನಿರ್ಮಾಣ ಮಾಡ್ಕೊಂಡು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡದಲ್ಲಿ NRM shed ಮಾಡ್ತಾ ಇದ್ದಾರೆ, ಗೋದಾಮುಗಳ ನಿರ್ಮಾಣ ಮಾಡ್ಕೊಬೋದು, ಮತ್ತೆ ನಮ್ಮ ಹೊಲ ನಮ್ಮ ದಾರಿ ಮಾಡ್ಕೊಬೋದು, ಕಾಂಕ್ರೀಟ್ ಚರಂಡಿ ಮಾಡ್ಕೊಬೋದು, ಇಂಥ ಹಲವಾರು ಕಾಮಗಾರಿಗಳು. ಇಷ್ಟೆಲ್ಲ ಕಾಮಗಾರಿಗಳಿದೆ ಅಲ್ವಾ? ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ, ಈಗ ಏನೇನು ಪೇ ಮಾಡಿದ್ದಾರೆ ಅಮೌಂಟ್, ಕೂಲಿ ಆಗಿರ್ಬೋದು, ಸಾಮಗ್ರಿ ಆಗಿರ್ಬೋದು ಅಂತ ಸೌಲಭ್ಯ ಅಂತ Narayanaswamy ಅವರು ಓದ್ತಾರೆ.
ಎಷ್ಟು ಓದ್ಬೇಕೇನಪ್ಪ?
ಅದೇ ರೀತಿಯಲ್ಲಿ ಇದು 15 ಹಣಕಾಸಿನಲ್ಲಿ ಸಹ ಇಲ್ಲಿ ಒಂದು 32 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಒಂದು ಏನು ಬಲ್ಬ್ ರಿಪೇರಿ ಆ ಥರ ಬಿಲ್ಸ್ ಇರ್ತಲ್ಲ, ಪಂಪು ಮೋಟಾರ್ ರಿಪೇರಿ ಅಂತ, ಇದೊಂದು 64 ಬಿಲ್ಸ್ ಅನ್ನು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವೆಚ್ಚ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಏನು ಸಾಮಾನ್ಯ ಸಭೆಯಲ್ಲಿ ಇಟ್ಟಿರ್ತಾರೆ, ಗ್ರಾಮ ಸಭೆಯಲ್ಲಿ ಇಟ್ಟಿರ್ತಾರೆ, ಎಲ್ಲಾ ಸಭೆಗಳಲ್ಲಿ ಮನ್ನಣೆ ಮಾಡಿ ಆಮೇಲೆ ತದನಂತರ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಅನುಷ್ಠಾನ ಮಾಡಿರ್ತಾರೆ. ಈ ಯಾವ್ಯಾವ ಕಾಮಗಾರಿಗಳು ಅಂತ ಹೇಳ್ಬಿಟ್ಟು ನಮ್ಮ ಸಹೋದ್ಯೋಗಿ Narayanaswamy ನೋಡ್ತಾರೆ. ಅದ್ರಲ್ಲಿ ಏನಾದ್ರು ಲೋಪದೋಷಗಳು ನಿಮ್ಗೆ ಏನಾದ್ರು ಕಂಡು ಬಂದ್ರೆ, ಸರ್ ಈ ಕಾಮಗಾರಿನೇ ಆಗಿಲ್ಲ, ಪೇಮೆಂಟ್ ಮಾಡಿದ್ದಾರೆ, ಏನಾದ್ರು ಇದು ತಿಳಿಸಿದ್ರೆ ಅಲ್ಲಿ ಸಭೆಯಲ್ಲಿ PDO ಇರ್ತಾರೆ, ಅಧ್ಯಕ್ಷ ಇರ್ತಾರೆ, ಸಭೆ ಅಧ್ಯಕ್ಷ ಇರ್ತಾರೆ, ಇಲ್ಲೇ ಕಡತಗಳಿರ್ತವೆ, ಇಲ್ಲೇ ಫೈಲ್ಸ್ ಇರುತ್ತೆ, ಫೋಟೋಸ್ ಇರುತ್ತೆ.
ನಾನು ಓದೋ
ಈ ಇದರಲ್ಲಿ ಎಲ್ಲ GPS photos ಎಲ್ಲ ಸಿಗುತ್ತೆ. ಏನಾದ್ರು ಇದ್ರೆ ಸಭೆಯಲ್ಲಿ ತಿಳಿಸ್ಬೋದು. ಇಷ್ಟೆಲ್ಲ ಮಾತಾಡೋಕ್ಕೆ ನನ್ನ ಅವಕಾಶ ಮಾಡಿಕೊಟ್ರೆ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಎಲ್ರಿಗೂ ನಮಸ್ತೆ. ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು 6 ದಿನದಿಂದ ಸಾಮಾಜಿಕ ಲೆಕ್ಕ ಪರಿಶೋಧನೆ ನಡೆಸಲಾಗುತ್ತದೆ. ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆಯಲ್ಲಿ ಯಾವ ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ ಮತ್ತು ಅದಕ್ಕೆ ಪಾವತಿಯಾಗಿರುವಂಥ ಕೂಲಿ ಮೊತ್ತ ಆಗಲಿ ಮತ್ತು ಸಾಮಗ್ರಿ ಮೊತ್ತ, ಈ ಯಾವ ಪಾವತಿ ಆಗಿದೆಯೋ ಅದಕ್ಕೊಂದು ಅವಧಿ ಅಂತಿದೆ. 1/4/2023ರಿಂದ ಸ್ಟಾರ್ಟ್ ಆಗಿ 31/3/2024ರವರೆಗೆ ಏನಾಗುತ್ತೆ, ಈ ಅವಧಿಯಲ್ಲಿ ಯಾವ್ಯಾವ ಕಾಮಗಾರಿಯನ್ನು ಅನುಷ್ಠಾನ ಮಾಡಿದ್ರು ಅಂತ ಒಂದು ವಿವರ ಇದೆ. ಉಪ್ಪರಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಅಡುಗೆ ಕೋಣೆ ನಿರ್ಮಾಣ ಕಾಮಗಾರಿ 96,064 ರೂಪಾಯಿ ಪಾವತಿ ಆಗಿದೆ. ಕುರುಬರಳ್ಳಿ ಗ್ರಾಮದ ಸಂಜೀವಿನಿ ಕಟ್ಟಡ ಕಾಮಗಾರಿ 1,34,932 ರೂಪಾಯಿ ಪಾವತಿ. ಕುಂಬಲಹಳ್ಳಿ ಗ್ರಾಮದ ವಾರ್ಡ್ 2 ಅಂಗನವಾಡಿ ಕಟ್ಟಡ ಕಾಮಗಾರಿ 3,59,573 ರೂಪಾಯಿ ಪಾವತಿಯಾಗಿದೆ. ಕುಂಬಲಹಳ್ಳಿ ಗ್ರಾಮದ ಯಲ್ಲಪ್ಪನ ಮನೆಯಿಂದ ನಾಗರಾಜಪ್ಪನ ತೋಟದವರೆಗೆ ಮಳೆ ನೀರು ಕಾಲುವೆ 3,91,159 ರೂಪಾಯಿ ಪಾವತಿಯಾಗಿದೆ. ಕುಂಬಲಹಳ್ಳಿ ಗ್ರಾಮದ ಬಿ ನಾರಾಯಣಪ್ಪನ ಮನೆಯಿಂದ ಮುನಿಯಪ್ಪನ ತೋಟದವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 96,000, ಸಾರಿ, 9,63,171 ರೂಪಾಯಿ ಪಾವತಿಯಾಗಿದೆ. ಉಪ್ಪರಳ್ಳಿ ಗ್ರಾಮದ ನಾಗರಾಜ್ ಮನೆಯಿಂದ ಮಂಜುನಾಥ್ ಮನೆಯವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 1,89,344 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪನ ತೋಟದಿಂದ ಮುನಿಯಾಂಜಿನಪ್ಪನ ತೋಟದವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 3,77,569 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಹಳ್ಳಿ ಗ್ರಾಮದ ಚೋಲತೋಟದ ಶ್ರೀನಿವಾಸ್ ಅಪ್ಪನಪ್ಪ ಮನೆಯಿಂದ ವೆಂಕಟೇಶನ್ನ ಶಾಮಣ್ಣ ಮನೆಯವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 3,97,495 ರೂಪಾಯಿ ಪಾವತಿಯಾಗಿದೆ. ಕಲ್ಲಲ್ಲಿ ಗ್ರಾಮದ ರಾಧಮ್ಮನ ಮನೆಯಿಂದ ಕುಂಟೆ ಕೂಡಿಯವರೆಗೆ ಮಳೆ ನೀರು ಕಾಮಗಾರಿ 41,396 ರೂಪಾಯಿ ಪಾವತಿಯಾಗಿದೆ. ಆಲಕ್ನಳ್ಳಿ ಗ್ರಾಮದ ಬಿ ಗೋಪಾಲಪ್ಪನವರ ಲೇಔಟ್ನಿಂದ ಸ್ಮಶಾನವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 3,87,145 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಹಳ್ಳಿ ಗ್ರಾಮದ ಅಣ್ಣಪ್ಪನ ಮನೆಯಿಂದ ರಾಜಕಾಲುವೆವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 50,244 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಮುನಿಯಪ್ಪನ ಜಮೀನಿನಿಂದ ಅಕ್ಕಯ್ಯಮ್ಮನ ಹೊಲದವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 7,97,242 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಹಳ್ಳಿ ಗ್ರಾಮದ ಗೋಪಾಲಪ್ಪನ ಮನೆಯಿಂದ ಸುಬ್ಬರಾಯಪ್ಪನ ಮನೆಯವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 4,27,548 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಹಳ್ಳಿ ಗ್ರಾಮದ ವೆಂಕಟೇಶ್ ಕತ್ತಲಿ ಮನೆಯಿಂದ ರಾಜಕಾಲುವೆವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 32,288 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಹಳ್ಳಿ ಗ್ರಾಮದ ಸುಬ್ಬರಾಯಪ್ಪನ ಮನೆಯಿಂದ ವೆಂಕಟೇಶಪ್ಪನ ಮನೆಯವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 3,69,088 ರೂಪಾಯಿ ಪಾವತಿಯಾಗಿದೆ. ಶಂಕನಿಪುರ ಗ್ರಾಮದ ಶಫೀಕ್ ಮನೆಯಿಂದ ನೂರ್ಜಾನ್ ಮನೆಯವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 6,56,701 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಹಳ್ಳಿ ಗ್ರಾಮದ ಯಲ್ಲಪ್ಪನ ಮನೆಯಿಂದ ಮುನೇಶ್ವರ ದೇವಾಲಯದವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 4,52,996 ರೂಪಾಯಿ ಪಾವತಿಯಾಗಿದೆ. ಆಲಪ್ನಳ್ಳಿ ಗ್ರಾಮದ ಚೆಟ್ಟಿ ತೋಟದಿಂದ ಮುಗುಲಿಪುರ ETB ಇಟ್ಟಿಗೆ ಫ್ಯಾಕ್ಟರಿವರೆಗೆ ರಸ್ತೆ ಕಾಮಗಾರಿ 2,94,828 ರೂಪಾಯಿ ಪಾವತಿಯಾಗಿದೆ. ಕಲ್ಲಳ್ಳಿ ಗ್ರಾಮದ ಮುನೇಶ್ವರ ದೇವಸ್ಥಾನದಿಂದ ಮುಗುಲಿಪುರ ಗ್ರಾಮದವರೆಗೆ ರಸ್ತೆ ಕಾಮಗಾರಿ 4,34,121 ರೂಪಾಯಿ ಪಾವತಿಯಾಗಿದೆ.
ಕುಂಬಳಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪನ ತೋಟದಿಂದ ವೇಣುಗೋಪಾಲ್ ತೋಟದವರೆಗೆ ರಸ್ತೆ ಕಾಮಗಾರಿ 6,85,903 ರೂಪಾಯಿ ಪಾವತಿ. ಕುಂಬಳಹಳ್ಳಿ ಗ್ರಾಮದ ಪಿಲ್ಲಪ್ಪನ ತೋಟದಿಂದ ಶ್ರೀನಿವಾಸ್ ಜಮೀನಿನವರೆಗೆ ರಸ್ತೆ ಕಾಮಗಾರಿ 6,74,508 ರೂಪಾಯಿ ಪಾವತಿ. ಕುಂಬಳಹಳ್ಳಿ ಗ್ರಾಮದ HC Narayanaswamy ಮನೆಯಿಂದ ಸ್ಮಶಾನ ಕೆರೆ ಅಂಗಳದವರೆಗೆ ರಸ್ತೆ ಕಾಮಗಾರಿ 57,512 ರೂಪಾಯಿ ಪಾವತಿ. ಕಲ್ಲಳ್ಳಿ ಗ್ರಾಮದಲ್ಲಿ ಅಮೃತ ಸರೋವರ ಅಭಿವೃದ್ಧಿ ಕಾಮಗಾರಿ 1,27,980 ರೂಪಾಯಿ ಪಾವತಿ. Canal work from Kumbalahalli main road to a large lake for cemetery 58,648 ರೂಪಾಯಿ ಪಾವತಿ. ಕಲ್ಲಳ್ಳಿ ಗ್ರಾಮದ ಅಲ್ಲಬಂಡೆಯಿಂದ ತಿಮ್ಮರಾಯಪ್ಪನವರ ಮನೆಯವರೆಗೆ ರಸ್ತೆ ಕಾಮಗಾರಿ 66,550 ರೂಪಾಯಿ ಪಾವತಿ. ಕುಂಬಳಹಳ್ಳಿ ಗ್ರಾಮದ ನಾರಾಯಣಸ್ವಾಮಿ ತೋಟದಿಂದ ಆದಿನಪ್ಪನ ತೋಟದವರೆಗೆ ರಸ್ತೆ ಕಾಮಗಾರಿ 72,918 ರೂಪಾಯಿ ಪಾವತಿ. ಕುಂಬಳಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ಬೋಣಪ್ಪನವರ ಅಪ್ಪಣ್ಣನ ಹೊಲದವರೆಗೆ ನಮ್ಮ ಹೊಲ ನಮ್ಮ ರಸ್ತೆ ಕಾಮಗಾರಿ 74,918 ರೂಪಾಯಿ ಪಾವತಿ. ಕುಂಬಳಹಳ್ಳಿ ಗ್ರಾಮದ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡದ ಉದ್ಯಾನವನ ಅಭಿವೃದ್ಧಿ ಕಾಮಗಾರಿ 63,041 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಈಶ್ವರ ದೇವಸ್ಥಾನದಿಂದ ಮರಿಯಣ್ಣನ ಹೊಲದವರೆಗೆ ಮಳೆ ನೀರು ಕಾಲುವೆ ಕಾಮಗಾರಿ 3,51,299 ರೂಪಾಯಿ ಪಾವತಿ. ಇಷ್ಟು ಕಾಮಗಾರಿಗಳು ಸಮುದಾಯವಾಗಿ ಅನುಷ್ಠಾನ ಮಾಡುವಂಥ ಕಾಮಗಾರಿಗಳು. ಹಾಗೆ ವೈಯಕ್ತಿಕವಾದ ಕಾಮಗಾರಿಗಳು ಉಪ್ಪರಳ್ಳಿ ಗ್ರಾಮದ ಪದ್ಮಾವತಿ ಚಂದ್ರಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 8,848 ರೂಪಾಯಿ ಪಾವತಿ. ಹಾಲ್ನಲ್ಲಿ ನವ್ಯ ಕಿರಣ್ ಕುಮಾರ್ ಅವರ ಮನೆ ನಿರ್ಮಾಣ ಕಾಮಗಾರಿ 6,424 ರೂಪಾಯಿ ಪಾವತಿ.
ಏ ರಾಮಂಜನಪ್ಪ, ಎಲ್ಲ
ಚಂಕನೀಪುರ ಗ್ರಾಮದ ಅಮೀರ್ ಜಾನ್ ಶೇಖ್ ಸನಾವುಲ್ಲಾ ಮನೆ ನಿರ್ಮಾಣ ಕಾಮಗಾರಿ 2,212 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಮಂಜುಳಾ ವೆಂಕಟೇಶ್ ಮನೆ ನಿರ್ಮಾಣ ಕಾಮಗಾರಿ 14,220 ರೂಪಾಯಿ ಪಾವತಿ. ಉಪ್ಪರಳ್ಳಿ ಗ್ರಾಮದ ಸರ್ತಾರ್ ಬಿನ್ ಸಾದಿಕ್ ಅಲಿ ಮನೆ ಅವರವರ ಮನೆ ನಿರ್ಮಾಣ ಕಾಮಗಾರಿ 8,848 ರೂಪಾಯಿ ಪಾವತಿ. ಕುಂಬ್ಳಳ್ಳಿ ಗ್ರಾಮದ ಯಲ್ಲಮ್ಮ ಜಯರಾಜ್ ರವರ ಮನೆ ನಿರ್ಮಾಣ ಕಾಮಗಾರಿ 19,908 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಳ್ಳಿ ಗ್ರಾಮದ ಜಯಂತಿ ಲಕ್ಷ್ಮೀಕಾಂತ್ ಅವರ ಮನೆ ನಿರ್ಮಾಣ ಕಾಮಗಾರಿ 3,476 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಹುಲ್ಲೂರಮ್ಮ ಹುಲ್ಲೂರಪ್ಪ ಅವರ ಮನೆ ನಿರ್ಮಾಣ ಕಾಮಗಾರಿ 13,272 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಪ್ರಮೀಳಾ ವಿಜೇಂದ್ರರವರ ಮನೆ ನಿರ್ಮಾಣ ಕಾಮಗಾರಿ 26,544 ರೂಪಾಯಿ ಪಾವತಿಯಾಗಿದೆ.
ಕುಂಬ್ಳಳ್ಳಿ ಗ್ರಾಮದ ಮಂಜುನಾಥ್ ಚಿಕ್ಕಮುನಿಯಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 7,584 ರೂಪಾಯಿ ಪಾವತಿ. ಕುಂಬ್ಳಳ್ಳಿ ಗ್ರಾಮದ ಧನಲಕ್ಷ್ಮಿ ಮಂಜುನಾಥ್ ಅವರ ಮನೆ ನಿರ್ಮಾಣ ಕಾಮಗಾರಿ 22,120 ರೂಪಾಯಿ ಪಾವತಿ. ಉಪ್ಪರಳ್ಳಿ ಗ್ರಾಮದ ಸುಮಿತ್ರಾ ನಾಗೇಶ್ ಅವರ ಮನೆ ನಿರ್ಮಾಣ ಕಾಮಗಾರಿ 4,424 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಮೇಘನಾ ವೆಂಕಟೇಶ್ ಅವರ ಮನೆ ನಿರ್ಮಾಣ ಕಾಮಗಾರಿ 26,544 ರೂಪಾಯಿ ಪಾವತಿ. ಕುಂಬಳಹಳ್ಳಿ ಗ್ರಾಮದ ಗೌರಮ್ಮ ಮಂಜುನಾಥ್ ಅವರ ಮನೆ ನಿರ್ಮಾಣ ಕಾಮಗಾರಿ 26,544 ರೂಪಾಯಿ ಪಾವತಿ. ಕಲ್ಲಳ್ಳಿ ಗ್ರಾಮದ ಪಾರ್ವತಮ್ಮ ನಾರಾಯಣಸ್ವಾಮಿರವರ ಮನೆ ನಿರ್ಮಾಣ ಕಾಮಗಾರಿ 11,060 ರೂಪಾಯಿ ಪಾವತಿ. ಕಲ್ಲಳ್ಳಿ ಗ್ರಾಮದ ಮಾಲಾಶ್ರೀ ಸುಬ್ರಹ್ಮಣ್ಯರವರ ಮನೆ ನಿರ್ಮಾಣ ಕಾಮಗಾರಿ 17,696 ರೂಪಾಯಿ ಪಾವತಿ. ಕುಂಬ್ಳಳ್ಳಿ ಗ್ರಾಮದ ಭವಾನಿ ಲಕ್ಷ್ಮಣರವರ ಮನೆ ನಿರ್ಮಾಣ ಕಾಮಗಾರಿ 8,848 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ನಾರಾಯಣಮ್ಮ ನಾಗರಾಜ್ ಅವರ ಕುರಿ ಶೆಡ್ ಕಾಮಗಾರಿ 43,908 ರೂಪಾಯಿ ಪಾವತಿ. ಉಪ್ಪರಳ್ಳಿ ಗ್ರಾಮದ ಶಬೀನ್ ತಾಜ್ ಬಾಬುರವರ ಮನೆ ನಿರ್ಮಾಣ ಕಾಮಗಾರಿ 22,120 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಸುಮಲತಾ ಮುನಿರಾಜ್ ಅವರ ಕುರಿ ಕೊಟ್ಟಿಗೆ ಕಾಮಗಾರಿ 34,646 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಮುನಿ ಹುಲ್ಲೂರಪ್ಪರವರ ಕುರಿ ಕೊಟ್ಟಿಗೆ ಕಾಮಗಾರಿ 43,108 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಕೆಂಪಣ್ಣ ಹುಲ್ಲೂರಪ್ಪರವರ ಕುರಿ ಕೊಟ್ಟಿಗೆ ಕಾಮಗಾರಿ 55,780 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ನಾಗರಾಜ್ ಕುರಿಕಲಪ್ಪರವರ ಕುರಿ ಕೊಟ್ಟಿಗೆ ಕಾಮಗಾರಿ 61,780 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಸೊನ್ನೇಗೌಡ ಬಿ ಮುದ್ದಪ್ಪರವರ ಕುರಿ ಶೆಡ್ ಕಾಮಗಾರಿ 55,865 ರೂಪಾಯಿ ಪಾವತಿ. ಚಂಕನೀಪುರ ಗ್ರಾಮದ ಶಬ್ರೀನ್ ತಾಜ್ ನವಾಜ್ ಪಾಷಾರವರ ಮನೆ ನಿರ್ಮಾಣ ಕಾಮಗಾರಿ 26,544 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಮುನಿಸಿದ್ದ ಮುನಿಹುಲ್ಲೂರಪ್ಪರವರ ಕೃಷಿ ಹೊಂಡ ಕಾಮಗಾರಿ 64,148 ರೂಪಾಯಿ ಪಾವತಿ. ಕುರುಬರಳ್ಳಿ ಗ್ರಾಮದ ಮುನಿಲಕ್ಷ್ಮಮ್ಮ ಮುನಿ ಚನ್ನಬೀರಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 53,938 ರೂಪಾಯಿ ಪಾವತಿ. ಕುಂಬ್ಳಳ್ಳಿ ಗ್ರಾಮದ ಬೇಬಿ ರವಿರವರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮನೆ ನಿರ್ಮಾಣ ಕಾಮಗಾರಿ 11,060 ರೂಪಾಯಿ ಪಾವತಿ.
ಕುರುಕಳ್ಳಿ ಗ್ರಾಮದ ನೇತ್ರಾವತಿ ಮುನಿರಾಜ್ ಅವರ ಮನೆ ನಿರ್ಮಾಣ ಕಾಮಗಾರಿ 26,544 ರೂಪಾಯಿ ಪಾವತಿಯಾಗಿದೆ. ಕುಂಬಳಹಳ್ಳಿ ಗ್ರಾಮದ ಭಾಗ್ಯಮ್ಮ ಹೂವಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 26,544 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ವೆಂಕಟೇಶಪ್ಪ ಮುನಿಯಪ್ಪರವರ ಕುರಿ ಕೊಟ್ಟಿಗೆ ಕಾಮಗಾರಿ 39,356 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಶ್ರೀನಿವಾಸ್ ಲಕ್ಷ್ಮಯ್ಯರವರ ದನದ ಕೊಟ್ಟಿಗೆ ಕಾಮಗಾರಿ 39,816 ರೂಪಾಯಿ ಪಾವತಿಯಾಗಿದೆ. ಕಲ್ಲಳ್ಳಿ ಗ್ರಾಮದ ಸುಬ್ಬಣ್ಣ ಬಿನ್ ಹುಚ್ಚಪ್ಪರವರ ಕುರಿ ಕೊಟ್ಟಿಗೆ ಕಾಮಗಾರಿ 53,099 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಮುನಿರಾಜು ಮುನಿಕೆಂಪನರವರ ಕುರಿ ಶೆಡ್ ಕಾಮಗಾರಿ 48,178 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಸಿದ್ದರಾಜ ಬಿನ್ ಚಿಕ್ಕಣ್ಣರವರ ಕುರಿ ಕೊಟ್ಟಿಗೆ ಕಾಮಗಾರಿ 48,135 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಉಮೇಶ್ ಕೆಂಪಣ್ಣರವರ ಕುರಿ ಕೊಟ್ಟಿಗೆ ಕಾಮಗಾರಿ 48,756 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಮುನ್ಸಿದ್ದಪ್ಪ ಕೆಂಪಣ್ಣರವರ ಕುರಿ ಕೊಟ್ಟಿಗೆ ಕಾಮಗಾರಿ 47,124 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಳ್ಳಿ ಗ್ರಾಮದ ಆಂಜನಪ್ಪ ಬಿನ್ ಮೋಟಪ್ಪರವರ ಕುರಿ ಶೆಡ್ ಕಾಮಗಾರಿ 30,578 ರೂಪಾಯಿ ಪಾವತಿಯಾಗಿದೆ. ಕುರುಬರಳ್ಳಿ ಗ್ರಾಮದ ಇಂದ್ರಮ್ಮ ಮುನೇಗೌಡರವರ ಕುರಿ ಕೊಟ್ಟಿಗೆ ಕಾಮಗಾರಿ 48,499 ರೂಪಾಯಿ ಪಾವತಿಯಾಗಿದೆ. ಕುಂಬ್ಳಳ್ಳಿ.